ಆತ ಓದು ಬರಹ ತಿಳಿಯದ ಮುಗ್ಧ ಕೂಲಿ ಕಾರ್ಮಿಕ. ಇರೋದ್ರಲ್ಲೇ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿಸ್ತಿದ್ದಾನೆ. ಮೈಸೂರಲ್ಲಿ ನರ್ಸಿಂಗ್ ಮಾಡ್ತಿದ್ದ ಮಗಳ ಖರ್ಚಿಗೆ ಫೋನ್ ಪೇ ಮೂಲಕ ನೆರೆಹೊರೆಯವರ ಬಳಿ ಹೋಗಿ ಆಗಾಗ ಹಣ ಹಾಕಿಸ್ತಾ ಇದ್ದ. ಇದೇ ಆತನ ಮುದ್ದಿನ ಮಗಳ ಜೀವಕ್ಕೆ ಮುಳುವಾಗಿದೆ. ನೀವು ಕೂಡ ನಿಮ್ಮ ಹೆಣ್ಣು ಮಕ್ಕಳ ಮೊಬೈಲ್ ನಂಬರ್ ಅನ್ನ ಬೇರೆಯವರಿಗೆ ಕೊಟ್ಟು ಹಣ ಹಾಕಿಸ್ತಿದ್ರೆ ಖಂಡಿತ ಈ ಸ್ಟೋರಿ ನೋಡ್ಲೇಬೇಕು.
ಮಗಳಿಗೆ ಫೋನ್ಪೇ ಮಾಡಿಸುತ್ತಿದ್ದ ತಂದೆಗೆ ಶಾಕ್. ಮುದ್ದು ಮಗಳಿಗೆ ಪ್ರೀತ್ಸೆ ಪ್ರೀತ್ಸೆ ಅಂತಿದ್ದ ಅಂಕಲ್. ವಿವಾಹಿತನ ಕಿರುಕುಳಕ್ಕೆ ಬೇಸತ್ತು ಯುವತಿ ಸೂಸೈಡ್. ಎಸ್ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ನಂಬರ್ ದುರ್ಬಳಕೆ ಅನ್ನೋದು ಹೆಚ್ಚಾಗ್ತಿದೆ. ಯಾರೋ ಕೊಟ್ಟ ಮೊಬೈಲ್ ನಂಬರ್ ದುರುಪಯೋಗ ಮಾಡಿಕೊಳ್ತಿರೋದು ಹೆಚ್ಚಾಗ್ತಿದೆ. ಹೆಣ್ಣು ಮಕ್ಕಳ ನಂಬರ್ ಸಿಕ್ಕಿದ್ರೆ ಅಂದ ಚಂದ ವರ್ಣಿಸಿ ಪ್ರೀತಿಸುವಂತೆ ಸತಾಯಿಸುತ್ತಾರೆ. ಒಪ್ಪದಿದ್ದಾಗ ಕೊಲೆ ಮಾಡಿರುವ ಪ್ರಕರಣಗಳನ್ನ ನಾವು ಕೇಳಿದ್ದೇವೆ. ಅದೇ ರೀತಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಗ್ಯಾರಹಳ್ಳಿ ಗ್ರಾಮದಲ್ಲಿ ಒಂದು ಪ್ರಕರಣ ನಡೆದಿದೆ. ಹೀಗೆ ಫೋಟೋದಲ್ಲಿ ಮುದ್ಮುದ್ದಾಗಿ ಕಾಣುತ್ತಿರುವ ಯುವತಿಯ ಹೆಸರು ಭಾವನಾ. ಈಕೆಗೆ ಈಗಿನ ಇಪ್ಪತ್ತೆರಡು ವರ್ಷ. ತಂದೆ ತಾಯಿಯ ಕನಸಿನಂತೆ ಓದಿ ವಿದ್ಯಾವಂತೆಯಾಗಿ ಹೆತ್ತವರನ್ನ ಸಾಕಬೇಕು ಅನ್ನೋ ಕನಸು ಕಂಡಿದ್ಲು. ಮೈಸೂರಿನಲ್ಲಿ ನರ್ಸಿಂಗ್ ಮಾಡ್ತಿದ್ಲು. ಬಾಳಿ ಬದುಕಬೇಕಾದ ಮುಗ್ಧ ಯುವತಿಯ ಪಾಲಿಗೆ ಈ ಫೋನ್ಪೇ, ಗೂಗಲ್ ಪೇ ಅನ್ನೋದು ಯಮರಾಯನಾಗಿ ಬಂದು ಆಕೆಯ ಜೀವವನ್ನೇ ಕಿತ್ತುಕೊಂಡಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಗ್ಯಾರಹಳ್ಳಿ ಗ್ರಾಮದಲ್ಲಿ ವಾಸವಿದ್ದ ಶಿವಣ್ಣ ಎಂಬುವರ ಪುತ್ರಿಯೇ ಭಾವನಾ. ತಂದೆ ತಾಯಿ ಇಬ್ಬರು ಕೂಲಿ ನಾಲಿ ಮಾಡಿಕೊಂಡು ಆಕೆಗೆ ವಿದ್ಯಾಭ್ಯಾಸವನ್ನ ಕೊಡಿಸ್ತಿದ್ರು. ಭಾವನಾಳ ತಂದೆ ಶಿವಣ್ಣ ಮಗಳಿಗೆ ಅದೇ ಗ್ರಾಮದ ಮಾಲೀಕನ ಮಗನ ಕೈಗೆ ಹಣವನ್ನ ಕೊಟ್ಟು ಮಗಳಿಗೆ ಫೋನ್ಪೇ ಮಾಡುವಂತೆ ಹೇಳಿದ್ರು. ಹೀಗೆ ನಂಬರ್ ಪಡೆದು ನವೀನ್ ಕ್ರಮೇಣ ತನ್ನನ್ನ ಪ್ರೀತಿಸುವಂತೆ ಒತ್ತಾಯಿಸಿದ್ದಾನೆ. ನವೀನನಿಗೆ ಈಗಾಗಲೇ ಮದುವೆಯಾಗಿ ಒಂದು ಮಗು ಇದೆ. ಆದ್ರೂ ಪಾಪಿ ಭಾವನಾಳಿಗೆ ಮದುವೆ ಆಗುವಂತೆ ಸತಾಯಿಸಿದ್ದಾನೆ. ನೀನು ಒಪ್ಪದಿದ್ರೆ ನಾನು ರೈಲಿಗೆ ಸಿಲುಕಿ ಸಾಯುತ್ತೇನೆ ಅಂತ ಬೆದರಿಸಿದ್ದಾನೆ. ಇದನ್ನ ಸಹಿಸದ ಭಾವನಾ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಮೈಸೂರಿಗೆ ಓದಕ್ಕೆ ಕಳ್ಸಿವು ಸರ್. ಓದಕ್ಕೆ ಕಳ್ಸಿದ್ರೆ ನಾವು ನನ್ನ ಗಂಡ ಕೂಲಿ ಹೋಗಿವು, ಅವ್ರ ಮನೆಗೂ ಕೂಲಿ ಮಾಡಿದ್ದೀವಿ. ಅವ್ರು ನಾವು ಓದಿಲ್ಲ ಸರ್. ಅವ್ರು ಓದಿದ್ದಾರೆ ಅಂತೇಳಿ ಅವ್ರಿಗೆ ಫೋನ್ಪೇ ಮಾಡೋಕೆ ಯಾವಾಗಲೂ ದುಡ್ಡು ಕೊಡಿವು ಸರ್. ಆ ನಂಬರ್ ಇಕ್ಕೊಂಡು ನಮ್ಮ ಹುಡುಗಿ ಹಾಳು ಮಾಡ್ದಾನೆ ಸರ್. ಯಾರು ಅವನ ಅವನು ಎಲ್ಲ ಫ್ಯಾಕ್ಟ್ರಿಗೆ ಹೋಗ್ತಾನಂತೆ ಸರ್.
ನಮ್ಮ ಹುಡುಗಿಗೇನೆ ನಮ್ಮ ಯಜಮಾನ್ರು ನಾಟಕ ಆಡಿದರು. ಅವಾಗ ನಾವು ಇನ್ನೂ ಚಿಕ್ಕ ಚಿಕ್ಕ ಹುಡುಗರು, ನಮ್ಮ ತಮ್ಮ ಇದ್ದ ಮೈದುನ ಮಗ ಒಬ್ಬವನೇ, ಅವನ ಜೊತೆಗೆ ಅಣ್ಣನ ಥರನೇ ಬರೋನು ಹೋಗೋನು. ಅವನು ಇವನು ಅಣ್ಣ ಅಣ್ಣ ಅಂದ್ಕೊಂಡೇ ಇದ್ಲು ನನ್ನ ಮಗಳು. ಅಷ್ಟು ದಿವಸ ಅಣ್ಣ ಅಣ್ಣ ಅಂದ್ಕೊಂಡಿದ್ದು. ಆಮೇಲೆ ಇದನ್ನೇ.
ಇನ್ನು ಈ ವಿಚಾರವಾಗಿ ಭಾವನಾಳ ತಂದೆ ಹೇಳೋದು ಹೀಗೆ: ಮಗಳಿಗೆ ಒಂದು ಸುಂದರ ಜೀವನವನ್ನ ಕಟ್ಟಿಕೊಡಬೇಕು ಅಂತ ಕನಸು ಕಂಡಿದೆ. ಪ್ರತಿ ಬಾರಿಯೂ ನವೀನ್ ಎಂಬಾತನ ಬಳಿ ಹಣ ಕೊಟ್ಟು ಮಗಳಿಗೆ ಹಾಕುವಂತೆ ಹೇಳ್ತಾ ಇದೆ. ಆದ್ರೆ ಈ ರೀತಿಯಾಗಿ ದುರುಪಯೋಗ ಮಾಡಿಕೊಳ್ತಾನೆ ಅಂತ ಅಂದುಕೊಂಡಿರ್ಲಿಲ್ಲ ಅಂತ ಕಣ್ಣೀರನ್ನ ಹಾಕಿದ್ರು.
ಮಾಡು, ಇಲ್ಲ ರೈಲಿಗೆ ಬೀಳ್ತೀನಿ, ಇಲ್ಲ ರೈಲಡಿಗೆ ಸಿಗ್ತೀನಿ ಹೆದರ್ಸೋದು.
ಹೆದರ್ಸೋದು.
ಇಲ್ಲ ಅಂದರೆ ಇಲ್ಲ ಅಂದರೆ ನಾವು ನಾಟಕ ಮಾಡಿದ್ದು ಹಳ್ಳೀಲಿ ಅವಾಗ ಎರಡು ಮೂರು ವರ್ಷದಿಗೆ.
ಅವನು ಅವನು ನಾನು ಸತ್ತೋಗ್ತೀನಿ ಅಂತ. ಹಾಂ ಹಾಂ
ಅದೊಂದು ಫೋಟೋ ಎಲ್ಲ ಜೊತೆಗೆ ತಗೊಂಡು ನಿಮ್ಮ ಅಪ್ಪಗೆ ಹೇಳಿ ಬ್ಲ್ಯಾಕ್ ಮೇಲ್ ಮಾಡೋದು, ನಿಮ್ಮ ಅಪ್ಪಗೆ ತೋರಿಸ್ತೀನಿ ಫೋಟೋ ಇದು.
ಹಾಂ ಹ್ಞೂ ಹ್ಞೂ
ಅವನಿಗೆ ಈ ಇದು ಓದಿರೋಳು ಬುದ್ಧಿ ಬೇಡವಾ, ತೋರಿಸಿಲ್ಲ ನನಗೆ, ಮಾಡ್ತಾವನೆ ಅಂತ ನಮ್ಗೆ ಹೇಳಲಿಲ್ಲ ಹೇಳಲಿಲ್ಲ ನಮ್ಗೆ ಹೇಳ್ದಲೆ ಮಾಡ್ಕೊಂಡು
ಹ್ಞೂ. ಅಲ್ಲ ಅಲ್ಲ ನೀವು ನೊಂದ್ಕೊಂತೀರ ಅಂತ ನಿಮ್ಗೆ ಹೇಳಿಲ್ಲ ಅದು. ಹ್ಞೂ. ನಿಮ್ಗೆ ಹೇಳ್ದಲೆ ಹಿಂಗೆ ಮಾಡ್ಕೊಂಬಿಟ್ಟಾಳೆ ಈಗ. ಈಗ ಮಗಳು ಇಲ್ಲ, ಏನೂ ಇಲ್ಲ ಈಗ.
ಮಗಳು ಇಲ್ಲ, ದುಡಿಯೋಕ್ಕೆ ದುಡಿಯೋಂಗೆ ಕಲ್ತು ಸಂಪಾದನೆ ಮಾಡಂಗೆ ಮಾಡಿದ್ದೆ ಸರ್, ಹೆಂಗೋ ಜೀವನ ಮಾಡಂಗೆ.
ಹ್ಞೂ. ಕೂಲಿನಲ್ಲಿ ಮಾಡಿ ಓದಿಸಿದ್ರಿ.
ಹ್ಞೂ, ಬರೀ ಕೂಲೇ ಸರ್, ನಮಗೆ ವರಮಾನ ಏನೂ ಇಲ್ಲ. ಬೇಕಾದ್ರೆ ಬಂದು ನೋಡಿ, ಒಂದು ರೂಪಾಯಿ ವರಮಾನ ಇಲ್ಲ.
ಹಾಂ. ಹ್ಞೂ
ಬೆಳಿಗ್ಗೆ ಎದ್ದು ಗಂಡ ಹೆಂಡ್ತಿ ಕೂಲಿ ಮಾಡೋದು, ಕೊಬ್ಬರಿ ಸುಲಿಯೋದು, ಇದು ನಮ್ಮ ಜೀವನ.
ಹ್ಞೂ.
ಹ್ಞೂ ಹ್ಞೂ ಓದಿಸಿದೆ.
ಹೆಂಗೋ ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸಿದ್ರಿ.
ಈ ಹಿಂದೆ ನವೀನನ ಕಿರುಕುಳ ತಾಳಲಾರದೆ ಭಾವನಾ ಮಾತ್ರೆಗಳನ್ನು ನುಂಗಿ ಆತ್ಮಹತ್ಯೆಗೆ ಯತ್ನಿಸಿದ್ಲು. ಈ ವೇಳೆ ತಾಯಿಯೊಂದಿಗೆ ಹೇಳಿಕೊಂಡಿದ್ದು. ಈ ಬಗ್ಗೆ ಗುಬ್ಬಿ ತಾಲೂಕಿನ ಚೇಳೂರು ಪೊಲೀಸ್ ಠಾಣೆಯಲ್ಲಿ ನವೀನನ ವಿರುದ್ಧ ದೂರು ನೀಡಿದ್ರು. ದೊಡ್ಡವರೆಲ್ಲ ಸೇರಿ ಹೆಣ್ಣು ಮಗಳ ಭವಿಷ್ಯ ಹಾಳಾಗತ್ತೆ ಅಂತ ರಾಜಿ ತೀರ್ಮಾನ ಮಾಡಿ ನವೀನನಿಗೆ ಬುದ್ಧಿವಾದ ಹೇಳಿದ್ರು. ಆದರೂ ಪಾಪಿ ನವೀನ್ ತನ್ನ ಚಾಳಿ ಬಿಡದೆ ಭಾವನಾಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದ. ಆದ್ರೀಗ ನವೀನನ ಕಾಟ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಈ ಘಟನೆ ಸಂಬಂಧ ನೆಲಮಂಗಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. Manjunath, Zee Kannada News, Tumakuru.